ಬಾವನ ಅಕ್ಷರ ಎಲ್ಲಿ ಹುಟ್ಟ್ಯಾವತ್ತು ಕೇಳ ತಮ್ಮ.
ಹೌದು. ಕೇಳಲಿ ಮಾಸ್ತರ್, ಇನ್ನೊಂದು ಮಾತು ಕೇಳ್ತಾರೆ ಏನಂತ ಹೇಳಿ?
ಏನ?
ನಿಮ್ಮವ್ರು ಯಾರು ಯಾರಿಗಾರ ಊಟ ಮಾಡಿಸಿರ ಹೇಳತ್ ಹೇಳ್ತಾರ.
ಹಾ. ಹೌದು.
ಯಾಕಂದ್ರೆ ಇವ್ರಕ್ಕೆ ಒಬ್ಬಾಕಿ ಹೆಣ್ಣು ಮಗಳು ಏನು ಮಾಡ್ಯಾಳತ್ತ ಮಾಸ್ತರ? ಊಟ ಮಾಡಿಸ್ಯಾಳತ್ತ.
ಹೌದು, ಗುಡ್ಡಾಪುರದ ಹಣಮ್ಮ.
ಗುಡ್ಡಾಪುರದ ಹಣಮ್ಮ ಎಷ್ಟೋ ಬೀಜ ಉಗುದು.
ಹಾ.
ಏನು ಉಗುದು ಊಟ ಮಾಡಿಸ್ಯಾಳತ್ತ ಮಾಸ್ತರ?
ಉಸುಕ ಗಡಿಗ್ಯಾಗ ಹಾಕಿ.
ಉಸುಕ ಗಡಿಗ್ಯಾಗ ಹಾಕಿ ಏನು ಉಗುದಿದಳ ತಲೆ?
ಅನ್ನ ಮಾಡ್ಯಾಳ ಉಸುಕ್ ಹೋಗೋದು.
ಅನ್ನ ಮಾಡ್ಯಾಳ.
ಯಾರದಿಂದ?
ಉಸುಕ್ ಉಗದ ಅಡಿಗೆ ಮಾಡ್ಯಾಳ ಅಂತ ಹೇಳ್ತಾಳೆ ಈಕಿ.
ಹೌದು.
ಏನು ಮಾಡಿ ಉಸುಕ್ ಉಗದು ನಮ್ಮ ಅಡಿಗೆ ಮಾಡಿ ಊಟ ಮಾಡಿ ಉಣಿಸ್ಯಾಳ.
ಹೌದ.
ನಿಮ್ಮವ್ರು ಯಾರು ಉಣಿಸ್ಯಾರು?
ಅಲ್ಲಿ ಹಿಂದೆ ಸೋಮನಿಂಗ ಅದಾನ.
ಹೌದಲ್ಲ?
ಅದು ಗೊತ್ತಿಲ್ಲ ಈಕಿ.
ಆಕಿಗ ಗೊತ್ತಿಲ್ಲ ಮಾಸ್ತರ್, ಯಾರದಿಂದ ಆಕಿ ಮುಂದೆ ಬಂದಾಳು?
ಯಾರದಿಂದ ಬಂದವಪ್ಪ?
ಅಲ್ಲಿ ಸೋಮಲಿಂಗ ನಾವು ಅದಾನ ಆಕಿಗೂ ಒಬ್ಬ ಗುರು.
ಹೌದು.
ಅಂದಾಗ ಆಕಿ ಮುಂದೆ ಹಾಕಿದ ಎಲ್ಲ ನಡಿಬೇಕಾಗೈತಿ.
ಹೌದ.
ಹೌದಲ್ಲ?
ಹಾ.
ಆದ್ರೆ ಯಾರಿಗೆ ಉಣಿಸ್ಯಾಣ ಅಂತ ಕೇಳ್ತಾಳ.
ಹೌದ, ಭಕ್ತಿ ಜ್ಞಾನದೇವ್ ಏನು ಮಾಡ್ಯಾರು?
ಜ್ಞಾನದೇವ ಏನು ಮಾಡ್ತಿದ್ದಂದ್ರ ಮಾಸ್ತರ್, ಭಕ್ತ ಜ್ಞಾನದೇವ.
ಹೌದು.
ಅವಾಗ ನಾವು ಅಡಿಗೆ ಮಾಡಿದ ಹೆಂಗ? ಯಾರು ಮಾಡಿದ್ರ ಮಾಸ್ತರ್ ಅಡಿಗೆ?
ಅಡಿಗೆ ಯಾರು ಮಾಡ್ತಿದ್ರು?
ಮುಕ್ತಾಬಾಯಿ ಮಾಡ್ತಿದ್ರು ಅಡಿಗೆ.
ಅಡಿಗೆ ಮುಕ್ತಾಬಾಯಿ ಮಾಡಕ್ಕೆ.
ಸಂತರು ಎಲ್ಲ ಮನ್ಯಾಗ ಬಂದು ಕುಂತಾರ.
ಹೌದು.
ಅವಾಗ ಮಾಡೋತ್ನ್ಯಾಗ ಏನಾತ ಅವ್ರಿಗೆ?
ಏನಾತ? ಅಡಿಗೆ ಮಾಡಬೇಕಾತು.
ಅಡಿಗೆ ಮಾಡಬೇಕಾತು, ಒಲ್ಯಾಗ ಕಟ್ಟಿಗೆಲ್ಲಾಗಿದ್ದು.
ಹೌದು, ಬಡತಾನಿತ್ತು.
ಬಡತನ ಸ್ಥಿತಿಯಾಗ ಕಟ್ಟಿಗೆಲ್ಲ ಟೈಮ್ದಾಗ ಅವಾಗ ಏನು ಮಾಡ್ತಾಳ ಮುಕ್ತಾಬಾಯಿ?
ಹೌದು.
ತನ್ನ ಅಣ್ಣಗ ಬಂದು ಹೇಳ್ತಾಳೆ.
ಜ್ಞಾನದವ್ರಿಗೆ ಹೇಳ್ತಾರ.
ಜ್ಞಾನದೇವ ಮಹಾರಾಜಗ ಬಂದು ಹೇಳ್ತಾಳ, ಅಣ್ಣ ಏನು ಮಾಡ್ಲಿ?
ಹಾ.
ಯಾಕಂದ್ರ ಒಲ್ಯಾಗ ಕಟ್ಟಿಗಿಲ್ಲ.
ಹಾ.
ಈಗ ಸಂತರಿಗೆಲ್ಲ ಊಟ ಮಾಡಿ ಉಣಸಲಿ ಅಂದ್ರೆ ಹೆಂಗ ಉಣಸಲಿ ಅಂತ ಕೇಳಿದಾಗ ತಂಗಿ ಎಲ್ಲ ಇಲ್ಲೇ ತಗೊಂಡು ಬರೋದು ಜೋಡ್ನ ಎಲ್ಲ ಅಂದವ.
ಏನ್ ಹೇಳ್ತಾರ ಜ್ಞಾನದೇವ್? ಹೌದು.
ಅಂದಾಗ ಜ್ಞಾನದೇವ ಮಹಾರಾಜ ಏನಂತಾನ?
ಏನಂತಾರ?
ತಂಗಿ ನಾನು ಇಲ್ಲಿ ಉರಿ ಹತ್ತತಿ, ಇಲ್ಲಿ ಮಾಡ ಅಡಿಗೆ.
ಡುಬ್ದಾಗ.
ಏನು ಮಾಡ್ತಿ ಮಾಡತ್ತ ಹೇಳಿದಾಗ ಬರೀ ಎದ್ರ ಮೇಲೆ ಅಡಿಗೆ ಮಾಡ್ಯಾರ ಮಾಸ್ತರ?
ಹೌದು. ಬಗ್ಗಿ ನಿಂತು ಡುಬ್ಬದ ಮೇಲೆ ಮಾಡ್ಯಾರ.
ಅಲ್ಲೇನ ಕಟ್ಟಿಗೆ ಹಚ್ಚಿಲ್ಲ, ಒಲಿ ಹೂಡಿಲ್ಲ, ಕಡ್ಡಿ ಕೊರದಿಲ್ಲ, ಏನೇನೋ ಮಾಡಿಲ್ಲ.
ಏನೂ ಇಲ್ಲ, ಹೌದು.
ಆದ್ರ ಜ್ಞಾನದೇವ ಮಹಾರಾಜ ಬರೀ ಡುಬ್ಬದ ಮ್ಯಾಲ ಅಡಿಗೆ ಮಾಡಿಸ್ಯಾನ.
ಹೌದು.
ಸಂತರಿಗೆಲ್ಲ ಉಣಿಸ್ಯಾನ.
ಹೌದು.
ಮುಕ್ತಾಬಾಯಿ ಸ್ವತಃ ಅಡಿಗೆ ಮಾಡ್ಯಾಳ.
ಹೌದು.
ಮತ್ತ ಅಲ್ಲಿ ಉಣಿಸ್ಯಾನೋ ನಮ್ಮವ.
ಹೌದು.
ಅಲ್ಲೇ ನಿಮ್ಮಕ್ಕೆ ಯಾವಕ್ಕೆ ಹೋಗ್ಯಾಳ ಅಲ್ಲಿ?
ವಾದ ಕಾಣ್ತೈತಿ.
ಹೌದಲ್ಲ?
ಈಗ ಸೂರ್ಯನಕ್ಕೆ ಹೋಗ್ಯಾಳ ಆಮೇಲೆ.
ಯಾಕಂದ್ರ ಹಂಗೇನಾಗಿಲ್ಲ, ಅಲ್ಲಿ ಬರೇ ಬೆಂಕಿ ಹಚ್ಚಿದ್ರ ನಿಮ್ಮವ್ರು ಎಷ್ಟೋ ಮಂದಿ ಅಡಿಗೆನೂ ಮಾಡ್ಕೊಂಡಾರ, ಏನೆಲ್ಲ ಕಾರ್ಯಗಳು ಮಾಡ್ಕೊಂಡಾರ.
ಹಾ. ಮತ್ ಸುಟ್ಕೊಂಡು ಸತ್ತಾರ.
ಸುಟ್ಕೊಂಡಂತೂ ಎಷ್ಟೋ ಮಂದಿ ಸತ್ತಾರ. ಮಾನಂದ ಸೂಳಿ ಏನು ಮಾಡ್ಯಾಳ ಆಕಿ?
ಹೌದು.
ಪರಮಾತ್ಮನಲ್ಲಿ ಭಕ್ತಿ ಇಟ್ಟು ದುಡಿತಿಳ ಕರೆ.
ಹೌದು.
ಮಾನಂದ ಸುಳಿ ಭಕ್ತಿ ನೋಡೋದಕ್ಕಾಗಿ ಪರಮಾತ್ಮ ಸ್ವತಃ ಆಕೆ ಕೈಯಾಗ ಬಂದು ಒಂದು ಲಿಂಗ ಕೊಟ್ಟಾಗ ಕೊಟ್ಟು ಏನಂತ ಹೇಳ್ತಾನ ಅವ ಪರಮಾತ್ಮ?
ಪರಮಾತ್ಮ ಬಂದು ಏನು ಹೌದು. ಏನ್ ಹೇಳ್ತಾನ?
ನಾ ಬೇಡದಾಗ ಈ ಲಿಂಗ ಕೊಡ್ಬೇಕು ನೀ ಅಂತ ಹೇಳಿದ ಅವ ಮಾನಂದ ಸುಳಿ ಕೈಯಾಗ.
ಹೌದು.
ಲಿಂಗ ಕೊಟ್ಟು ಹೊಳ್ಳಿ ನೋಡಿದ್ರ ಒಳಗಾಗಿ ಮಾಯವಾಗಿದವ ಪರಮಾತ್ಮ.
ಹೌದು.
ಈಕೆ ಏನು ಹೇಳ್ತಾಳ ಮಾನಂದ ಸುಳ್ಳಿ, ಪರಮಾತ್ಮ ನನ್ನ ಕೈಯಾಗ ಲಿಂಗ ಕೊಟ್ಟು ಹೋಗ್ಯಾನಂದ್ರ ನಾನ ಪಾವನ ಆದ್ನಿದ್ರಾಗ ತನಕೋತಿರೋ ಟೈಮ್ದಾಗ.
ಏನು ಹೇಳ್ತಾರ? ಹೌದು.
ಅಷ್ಟು ಅನ್ನೋದ್ರೊಳಗಾಗಿ ಆಕೆ ಭಕ್ತಿ ನೋಡೋದಕ್ಕಾಗಿ ಪರಮಾತ್ಮ ಏನು ಮಾಡ್ತಾನ ಮಾಸ್ತರ್?
ಏನ್ ಮಾಡ್ತಾನ?
ಭಕ್ತಿ ನೋಡೋದಕ್ಕಾಗಿ ಆಕೆ ಮನೆಗೆ ಬೆಂಕಿ ಹಚ್ಚಿಬಿಟ್ಟ.
ಹೌದು.
ಯಾರ ಮನೆಗೆ? ಮಾನಂದ ಸುಳ್ಳಿ ಮನೆಗೆ.
ಹೌದು.
ಪರಮಾತ್ಮ ಸ್ವತಃ ಭಕ್ತಿ ನೋಡೋದಕ್ಕಾಗಿ ಆಕೆ ಮನೆಗೆ ಬೆಂಕಿ ಹಚ್ಚಿದಾಗ ಅವಾಗ ನೋಡು ಲಿಂಗೆಲ್ಲ ಸುಟ್ಟು ಬೂದಿಯಾಗಿ ಹೋತು.
ಏನ್ ಮಾಡ್ತಾರು? ಹಿಂದಿಂದ ಬಂದು ಪರಮಾತ್ಮ ಲಿಂಗ ಕೇಳಿದ.
ಲಿಂಗ ಸುಟ್ಟು ಬೂದಿ ಆದಾಗ
ಏನ್ ಮಾಡ್ತಾರು?
ಏನಾತ ಅವಾಗ?
ಏನು ಮಾಡ್ತಾನಂದ್ರ ಮಾಸ್ತರ್ ಅವಾಗ ತಿರುಗಿ ಬಂದ ಪರಮಾತ್ಮ ಲಿಂಗ ಬೇಡ್ತಾನ ಮಾನಂದ ಸುಳ್ಳಿ ಕಡೆ.
ಅವಾಗ ಏನಾತು?
ಬೇಡಿದಾಗ ಏನು ಹೇಳ್ತಾಳಂದ್ರ ಅಳ್ತಾಳ, ಕರಿತಾಳ, ಎದಿ ಎದಿ ಬಡ್ಕೋತಾಳ.
ಹಾ ಹಾ.
ನನ್ನ ಕೊಡಾಕ ನಿಮ್ಮ ಕೈಯಾಗ ಏನೂ ಇಲ್ರಿ ಸ್ವಾಮಿ, ಲಿಂಗ ಸುಟ್ಟು ಬೂದಿ ಆಗೈತಂತ ಹೇಳ್ತಾಳು.
ಅವಾಗ ಏನ್ ಹೇಳ್ತಾರೋ?
ಅವಾಗ ಏಕಾಏಕಿ ಅಗ್ನಿಕೊಂಡ ತಯಾರು ಮಾಡ್ಯಾನ ಅದ ಕ್ಷಣದಾಗ.
ತಯಾರು ಮಾಡಿ ಏನ್ ಮಾಡ್ತಾರ?
ಬರೇ ಒಂದ ಕ್ಷಣದಾಗ ಅಗ್ನಿಕೊಂಡ ತಯಾರು ಮಾಡಿ ಬರೇ ಆಕೆ ಮಾನಂದ ಸುಳಿ ಹೊಳ್ಳಿ ತಿರುಗಿ ನೋಡಿದ್ರೊಳಗ ಅಲ್ಲಿಯೂ ಮಾಯ ಅದ ಮತ್ತ.
ಹಾ ಹಾ. ಹೌದ್ ಹೌದ.
ಅವಾಗ ಸುಳಿ ಏನಂತ ವಿಚಾರ ಮಾಡ್ತಾಳ ಮಾನಂದ ಸುಳಿ, ಪರಮಾತ್ಮ ಏಕಾಏಕಿ ಅಗ್ನಿಕೊಂಡ ತಯಾರು ಮಾಡ್ಯಾನಂದ್ರ
ಏನಂತ ವಿಚಾರ ಮಾಡ್ತಾರು? ಹಾ ಹಾ.
ಹೌದು.
ಇನ್ನು ಮುಂದೆ ನಾವು ಉಳಿಬಾರ್ದಂತ ತಿಳ್ಕೊಂಡು
ಏನ್ ಮಾಡ್ತಾರು?
ಅದ ಕಾಂಡದಾಗ
ಅದ ಕೊಂಡದಾಗ ಹಾರಿ ಪ್ರಾಣ ಕೊಟ್ಟ.
ಹಾ ಹಾ.
ಅಗ್ನಿ ಒಳಗೆ.
ಅಗ್ನಿ ಒಳಗ ಪ್ರಾಣ ಕೊಡದ್ರ ಒಳಗಾಗಿ ಅಲ್ಲೇನೆ ನಿಮ್ಮ ದುರ್ಗವು ಬಂದಿಲ್ಲ, ದ್ಯಾಮವು ಬಂದಿಲ್ಲ, ಲಸ್ಮವು ಬಂದಿಲ್ಲ, ಕಂಬದ ಕರಿಯವು ಬಂದಿಲ್ಲ,
ಏನಾತು?
ಹೌದು.
ಕಂಟ್ಯಾಗಿನ ಕರೆ ಬಂದಿಲ್ಲ.
ಯಾವಕ್ಕೆ ನಿಮ್ಮಕ್ಕೆ ಬಂದಿಲ್ಲ. ಅಲ್ಲಿ ಮಾನಂದ ಸುಳಿ ಕಿಚ್ಚಿನಾಗ ಹಾರಿ ಪ್ರಾಣ ಕೊಟ್ರ ಮತ್ತ ಸ್ವತಃ ನಮ್ಮ ಪರಮಾತ್ಮ ಬಂದ ಆಕಿನ ಬೆಂಕಿಯಾಗಿಂದ ಹಾರದ್ರ ಒಳಗಾಗಿ ಆಕೆ ಕೈ ಹಿಡ್ಕೊಂಡು ಆಕಿಗೆ ಮುಕ್ತಿ ಕೊಟ್ಟು ಎಲ್ಲಿ ಹೋದಾನ?
ಹೌದು ಹೌದು. ಏನ್ ಮಾಡ್ಯಾನ? ಹಾ ಹಾ.
ಸ್ವರ್ಗಕ್ಕೆ ಹೋದಾನ.
ಹೌದು.
ಬರೇ ಭಕ್ತಿ ಇಟ್ಟು ದುಡ್ಕೊಂಡಾಳ ಮಾನಂದ ಸುಳ್ಳಿ ಹೆಣ್ಮಗಳ ಮಾತಾಕಿ.
ಹಾ
ಬರೇ ಸುಳ್ಳಿ ಹೆಣ್ಮಗಳ ಪರಮಾತ್ಮನ ಮೇಲೆ ಭಕ್ತಿ ಇಟ್ರ ಆಕಿನ ನಿಷ್ಠೆದಿಂದ ದುಡ್ಕೊಂಡ್ ಆಕಿ ಪಾಪ ಎಲ್ಲ ನಷ್ಟ ಮಾಡಿ ಮತ್ತೆ ಪರಮಾತ್ಮ ಸ್ವರ್ಗಕ್ಕೆ ಹೋದಾನ.
ಹಾ ಹಾ. ಹೌದ್ ಹೌದ್ರಿ.
ಹೋದಾನ.
ಹೌದಲ್ಲೋ?
ಹಾ ಹಾ.
ಆದ್ರೆ ಈ ಹೆಣ್ಮಗಳು ಏನ್ ಮಾಡತ್ತಾಳು?
ಏನ್ ಮಾಡತ್ತಾಳು?
ಈಕೆ ಬಂದಾಳ ನೋಡು ಬದ್ನಿಕಾಯಿ ಮಾರಿ ಮಾಡ್ಕೊಂಡು.
ಹಾ ಹಾ.
ಈ ಕೇಳ್ತಾಳು, ನನಗೆ ಗಂಡ ನಾವು ಕೊಳೆ ಮಿಲ್ಲಾಗ್ಯಾನ, ಗಂಡ ಇಲ್ಲದ ನಾವು ಮುಕ್ತಿ ಹೋಗ್ತೀವಿ ಅಂತ ಹೇಳ್ತಾಳೆ.
ಹಾ ಹಾ. ಹಾ ಹೇಳತ್ತಾಳು.
ಆದ್ರೆ ಹಂಗೇನು ಕೆಲಸ ಆಗಂಗಿಲ್ಲ ತಂಗಿ.
ಹಂಗ್ಯಾಂಗ?
ಆಗಂಗಿಲ್ಲ,
ಗಂಡಿಲ್ಲದ ನೀ ಅಂತೂ ಮುಕ್ತಿಗೂ ಹೋಗಾಕ ಬರಂಗಿಲ್ಲ, ಗಂಡಿಲ್ಲದ ನಿನಗೆ ಮುಕ್ತಿನೂ ಆಗಂಗಿಲ್ಲ.
ಆಗಂಗಿಲ್ಲ.
ಗಂಡನ ಮ್ಯಾಲ ದಿನನಿತ್ಯ ನೀನಪ್ಪ ದೇವ್ರತ್ ಬೇಡ್ಕೋ ಅಂದಂದ್ರೆ ನಿನಗೆ ಮುಂದೆ ಒಂದು ತುತ್ತು ಅನ್ನ ಸಿಗುತ್ತೈತಿ.
ಹಾ ಹಾ. ಹಾ ಹಾ.
ಯಾರ ಗಂಡನ ಮೇಲೆ ನಿಷ್ಠೆಯಿಂದ ದುಡ್ಕೋ, ನೀನಪ್ಪ ದೇವ್ರತ್ ದುಡಿ, ನಿನ್ನಿಂದ ನಂದು ಏನೂ ಇಲ್ಲ ತಿಳಿ ದುಡಿದೆ ಅಂದ್ರೆ ನಿನಗೆ ನಿಷ್ಠೆಯಿಂದ ಪರಮಾತ್ಮ ಕೊಟ್ಟ ಕೊಡ್ತಾನೆ.
ಹೌದ್ ಹೌದು. ದುಡಿ. ಹಾ ಹಾ.
ಮತ್ತ ಅದನ್ನು ಬಿಟ್ಟು ಇವ್ಯಾವ ಗಂಡ ಅರಗಂಡ ಅಂದ್ರ
ಹಾ.
ಏನಾಗ್ತದ?
ಅಲ್ಲಿ ಬ್ಯಾರೆ ಆಕೈತಿ ಮತ್ತ.
ಹಾ ಹಾ.
ಹೌದಲ್ಲ?
ಹಾ
ಪರಮಾತ್ಮ ಕೊಡ್ಬೇಕಾದ್ರ ತಂಗಿ ಭಾಳ ಚಂದ ಕೊಡ್ತಾನೆ, ಇಸ್ಕೋಬೇಕಾದ್ರೂ ಭಾಳ ಚಂದ ಇಸ್ಕೊಂಡು ಹೋಗ್ತಾನ.
ಹಾ ಹಾ.
ಹಂಗ
ಹೌದು.
ಅದಕ್ಕೆ ಏನಂತ ಕೇಳ್ತಾಳೆ ಹೆಣ್ಮಗಳು, ಒಂದು ಮಾತು ಕೇಳ್ತಾಳು, ಕಾಣಿಸೋ ಶೃಂಗಾರ ಎಲ್ಲ ನಂದೈತಿ, ಕಾಣಿಸಲಾರದ ವಸ್ತು ನಿಂದೈತಿ, ಜೀವಾತ್ಮ ನಾವು ಹೆಂಗದಾನ, ನನ್ನ ಪರಮಾತ್ಮ ಹೆಂಗದಾನ ಅಂತ ಕೇಳ್ತಾಳ ಮಾಸ್ತರ್.
ಏನ್ ಕೇಳ್ತಾರಪ್ಪ? ಹೌದ. ಹೌದು.
ಕೇಳತ್ತಾರು.
ನನ್ನ ಪರಮಾತ್ಮ ಹೆಂಗದಾನ ಅಂದ್ರ
ಹಾ ಹಾ.
ಗಾಳಿಗೆ ಹಾರಿದ್ರ ಹಾರಾವಲ್ಲ,
ಹೌದ್ ಹೌದ.
ಹಾರಿಸ್ರ ಸುಡಾವಲ್ಲ,
ಬೆಂಕ್ಯಾಗ ಹೋಗದ್ರ ಸುಡಾವಲ್ಲ, ನೀರಿನ್ಯಾಗ ಹೋಗದ್ರ ಮುಣಗಾವಲ್ಲ, ಕೈಯಾಗ ಹಿಡಿದ್ರ ಸಿಗಾವಲ್ಲ.
ಅಲ್ಲ ಅಲ್ಲ. ಹತ್.
ಅಂತ ನನ್ನ ಪರಮಾತ್ಮ ಈಕೇನು ಕೇಳ್ತಾಳು?
ಏನ್ ಕೇಳ್ತಾಳು?
ಪರಮಾತ್ಮ ಅಂದ್ರೆ ಎಲ್ಲಿದಾನಂತ ಕೇಳ್ತಾಳೆ.
ಕೇಳ್ತಾಳ.
ಎಂತೆಂತ ಅವ್ರಿಗೆ ಸದ್ದ ಡಾಕ್ಟರ್ಗಳೆಲ್ಲ ಶೋಧ ಮಾಡಕೈತಾರ ಕರೆ ಪರಮಾತ್ಮ ಎಲ್ಲಿದಾನಂತ ಹುಡುಕಾಡ್ಬೇಕಂತ ಹೇಳಿ.
ಹಾ ಹಾ
ಅಂಥವ್ರಿಗೆ ಸಿಗುವಲ್ಲ, ಮತ್ತೆ ಇಂಥ ಪಿಚ್ಚುಗಳು ಪೀರ್ಯಾರಿಗೆ ಸಿಗುತ್ತಾನ?
ಇಲ್ಲ.
ಹಾ ಕೇಳತಾಳು.
ಸಿಗಂಗಿಲ್ಲ ತಮ್ಮ.
ಹಾ ಹಾ
ಏನಂತ ಕೇಳ್ತಾಳ? ಪರಮಾತ್ಮ ಅಂದ್ರೆ ಎಂಥವ ಅದಾನ, ಯಾರಿಗೆ ಕಾಣಿಸ್ಯಾನ ಕೇಳ್ತಾಳ.
ಹಾ ಕೇಳ್ತಾಳ.
ತಮ್ಮ ಕಾಣಿಸೋ ಶೃಂಗಾರ ಎಲ್ಲ ನಂದೈತಂತ ಹೇಳ್ತಾಳ.
ಹಾ ಹಾ ಹಾ
ಆದ್ರ ಇರ್ಲಿ,
ದೇವನೊಬ್ಬನು ನಾಮ ಹಲವದವು.
ಪರಮಾತ್ಮ ಹೆಂಗದಾನೋ?
ಏಕಲ ಹಜಾರ ನಾಮ.
ಏಕಲಲ್ಲಿಂದ ಲೋಕ ಆಗಿತ್ತು, ದುಸ್ರಾ ಕ್ಯಾಬಿನ ಅಂತ ಹೇಳ್ಯಾರ ಅವ್ರು.
ಹೌದ್ ಹೌದ.
ದೇವನೊಬ್ಬ ನಾಮ ಹಲವು.
ಹೌದ್ ಹೌದ್ರಿ.
ಪರಮಾತ್ಮ ಇರೋ ಒಬ್ಬದಾನು, ಆದ್ರ ನಾಮ ಮಂತ್ರ ಹಲವಾರು ಬಂದಾವು.
ಹಾ ಹಾ
ಪರಮಾತ್ಮ ಇರೋ ಒಬ್ಬದಾನ, ಹೌದಲ್ವ?
ಹಾ ಹಾ ಹಾ
ಆದ್ರೆ ಏನ್ ಹೇಳ್ತಾರ ಮಾಸ್ತರ?
ಏನತ್ತಾರ?
ನೋಡು ಕಣ್ಣು ಎರಡಾದ್ರೂ ಸಹಿತ, ನೋಡು ಕಣ್ಣು ಎರಡಾದ್ರೂ ಸಹಿತ ನೋಡು ನೋಟು ಒಂದೈತಿ ಮಾಸ್ತರ್.
ಹಾ ಹಾ ಏನಾಗ್ತದ? ಹಾ ಹಾ ಕಾಣೋ ದೃಷ್ಟಿ ಒಂದೇ
ಕಣ್ಣು ಎರಡಿದ್ರು ಕಾಣೋ ದೃಷ್ಟಿ ಒಂದೈತಿ.
ಒಂದರ್ಲ್ಯಾ
ದಾನ ಮಾಡು ಕೈಗಳು ಎರಡಿದ್ರೆ ಏನಾತ?
ಏನಾಗ್ತದ?
ದಾನ ಒಂದೈತಿ ಮಾಸ್ತರ್, ದಾನವು ಒಂದೇ ಅಂತ ಹೇಳ್ಯಾರು, ಹೌದಲ್ವ?
ಹಾ ಈ ದಾನವು ಒಂದೇ. ಹೌದೌದ್ರಿ. ಹಾ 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 ಏನ್ ಹೇಳ್ತಾರ?
ಮತ್ತೇನಂತ ಹೇಳ್ತಾರ?
ಕೇಳಿಸುವ ಕಿವಿ ಆಡಿದ್ದಾರೆ ಕೂಡ.
ಕೇಳಿಸು ಕಿವಿ ಎರಡಿದ್ರೆ ಏನಾತ?
ಆದ್ರೂ
ಆದ್ರೂ ಪರಮಾತ್ಮನ ನಾಮಸ್ಮರಣೆ ಒಂದು ಅಂತ ಹೇಳ್ತಾರ, ಹೌದಲ್ಲ?
ಹೌದೌದ್ರಿ. ಈ ಜಗತ್ತಿನಲ್ಲಿ ಹಾ 18 ಕುಲ,
ಈ ಜಗತ್ತಿನ ಎಲ್ಲ 18 ಕುಲಕ್ಕೆಲ್ಲ ಜಾತಿ ಇರ್ಬೋದು, ಭೇದ ಇರ್ಬೋದು, ಎಲ್ಲ ಇರ್ಬೋದು, ಕರೆ ಪರಮಾತ್ಮನ ನಾಮಸ್ಮರಣೆ ಒಂದು ಐತಿ ಮಾಸ್ತರ್.
ಹಾ ಹಾ ಜಾತಿ ಇರಬಹುದು. ಹೌದೌದು.
ಜಾತಿ 18 ಜಾತಿ ಎಲ್ಲ ಮಾಡ್ಕೊಂಡು ನಾವು ಕರೆ ನಿಷ್ಠೆಯಿಂದ ಪರಮಾತ್ಮಗ ದುಡ್ಕೋಬೇಕಾದ್ರೆ ಒಂದ ನಾಮ ಐತಿ ಮಾಸ್ತರ್, ಹೌದಲ್ವ?
ಹಾ ಹಾ ಹೌದೌದ್ರಿ. ಹಾ ಹಾ
ಈ ಹೆಣ್ಮಗಳಿಗೆ ಇಷ್ಟೆಲ್ಲ ಹೇಳಿದ್ರು ನಾವು ನೋಡೋಣ ಹೆಂಗ್ಯಾಂಗ ಹಾದಿಗೆ ಬರ್ತಾಳ.
ಹಾ ಹಾ
ಮತ್ತ ಕಾಣಿಸೋ ಶೃಂಗಾರ ಎಲ್ಲ ನಂದ ಅಂತ ಹೇಳ್ತಾಳ.
ಹಾ ಹೇಳ್ತಾರ.
ಯಾಕಂದ್ರೆ ಈಕಿಗೊಂದು ಹೆಮ್ಮೆ ಆಗೈತಿ. ಹೆಂಗ ಕಾಣಿಸ್ತತಿ ಶರೀರ ನಂದೈತಿ, ನಿನ್ನ ಜೀವಾತ್ಮ ನಾವು ಎಲ್ಲಿದಾನಂತ ಕೇಳ್ತಾಳೆ.
ಹೆಂಗ್ರಿ? ಹಾ ಹಾ ಕೇಳ್ತಾರ.
ದೇವರಂದ್ರೆ ಯಾರದಾರಂತ ಕೇಳ್ತಾಳೆ.
ಹಾ ಕೇಳ್ತಾರು.
ದೇ ಅಂದ್ರ ದೇಹ ರಹಿತ, ವ ಅಂದ್ರ ವರುಣ ರಹಿತ, ರು ಅಂದ್ರ ರೂಪರಹಿತ.
ಹೌದು ಹೌದ್ ಹೌದ್ರಿ. ಹೌದ್ ಹೌದ.
ನೋಡ ನನ್ನ ದೇವರು ಎಂತಾವದಾನ ನೋಡಿ, ಎಂತಾವದಾನ ಅಂದ್ರ ಅವಾಗ ಬಣ್ಣ ಇಲ್ಲ, ಅವಾಗ ರೂಪ ಇಲ್ಲ, ಅವಾಗ ನಾಮ ಇಲ್ಲ, ಏನೇನು ಇಲ್ಲದಂತವ ನನ್ನ ಪರಮಾತ್ಮ ಅದಾನ ಅಲ್ಲಿ, ಹೌದಲ್ಲೋ?
ಹಾ ಹಾ ಏನಿಲ್ಲ. ಹೌದೌದ್ರಿ. ಇಲ್ಲ. ಹಾ ಹಾ ಹೌದೌದ್ರಿ.
ನಿನ್ನ ಜೀವಾತ್ಮ ಎಲ್ಲಿದಾನ, ಯಾರಿಗೆ ಕಾಣಿಸ್ಯಾನ, ಹೆಂಗದಾನ ಅಂತ ಕೇಳ್ತಾಳ ಮಾಸ್ತರ್.
ಹಾ ಬೇಕಲ್ಲ.
ಕಾಣಿಸೋ ಶೃಂಗಾರ ಎಲ್ಲ ನಂದೈತೆ ಅಂತ ಹೇಳ್ತಾಳು.
ಹೌದೌದ್ರಿ.
ಆದ್ರ ಇರ್ಲಿ, ಕಾಣಿಸೋ ಶೃಂಗಾರ ಎಲ್ಲ ನಿಂದ ಐತಿ, ನಿಂದ ಐತಿ, ಎಲ್ಲ ನೀನ ಇರ್ಲಿ.
ಹಾ ಹಾ ಆಗ್ತದ?
ಆದ್ರ ಒಂದು ಮಾತು ಕೇಳೋನು, ಶಾನೆ ಅದಾಳ ಹುಡುಗಿ.
ಹಾ, ಹೆಂಗ್ರಿ?
ಎಲ್ಲಾರನ್ನು ಕೇಳಿನಿ ಖರೆ, ಈಕಿನೊಂದು ಕೇಳೋನು.
ಏ ಕೇಳ್ರಲ್ಲ.
ಹೌದಲ್ಲ?
ಹಾ ಹಾ
ಕಾಣಿಸೋ ಶೃಂಗಾರ ನಂದತ್ತ ಹೇಳ್ತಾಳೆ ಈಕಿ.
ಹಾ, ಹೇಳತ್ತಾರು.
ಯಾರ ಕೆಲಸಂಗ ಹುಡುಗಿ ಹೇಳ್ಕೊತ ಬಂದಾಳ, ಕಾಣಿಸೋದೆಲ್ಲ ನಂದತಿ, ಕಾಣಿಸ್ಲಾರ್ದ ನಿಂದತಿ ಅಂತ ಹೇಳ್ಯಾರ.
ಹಾ ಹಾ ಹಾ, ಹೇಳತ್ತಾರು.
ಆದ್ರ ಈಕಿಗೊಂದು ಮಾತು ಕೇಳೋನು.
ಹೆಂಗ?
ಈಗ ಸದ್ಯ ಇಲ್ಲಿ ಗಿಡ ಕಾಣತೈತಿ ತಮ್ಮ, ಹುಂಚಿನ ಗಿಡ.
ಹಾ, ಕಾಣ್ತದ.
ಈ ಗಿಡ ಕಾಣ್ತೈತಿ, ಮನಗಂಡ ದ್ವಾರದೈತಿ, ಕಾಣಕೈತೈತಿ.
ಹೌದ್ ಹೌದ್ರಿ.
ಮತ್ತ ಆಕೇನು ಕೂತಾಳ ಅಲ್ಲಿ ತೆಲಸಂಗ ರಾಧಾವ, ಈಕು ಕಾಣ್ತಾಳ.
ಅಕ್ಕಿ ಕಾಣತ್ತಾಳ.
ಹಾ, ಈಗಿನೂ ಕಾಣ್ತಾರು.
ಈಕಿನಿ ಹೆಂಗ ಮಾಡುದು ಈಗ? ಅದು ಕಾಣ್ತೈತಿ ಮತ್ತ ಈಕು ಕಾಣ್ತಾಳು.
ಹಾ ಹಾ,
ಒಂದು ಕ್ವಾಡ್ಲಿ ತಗೊಂಡ ಗಿಡದ ಒಂದು ಟೊಂಗಿ ಕಡಿನು ಇವತ್ತು ಒಂದು ದಿನ.
ಹೌದ್ ಹೌದ್ರಿ.
ಹೆಂಗ ಮಾಡುನು?
ಹೆಂಗ?
ಗಿಡದ ಒಂದು ಟೊಂಗಿ ಕಡಿನು ಇವತ್ತು ಒಂದು ದಿನ.
ಹಾ, ಟಾಂಗಿ ಕಡಿನು.
ಟೊಂಗಿ ಕಡಿನು. ಹಂಗಾರ ಈಕೇನು ಕೆಲಸಂಗರ ಅದಾವದಾಳ, ಈಕಿದೊಂದು ಕಾಲರ ಕೈಯರ ಕಡಿನು ಇವತ್ತು.
ಹಾ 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 ಹಾ, ಕಡಿನು.
ಕಡದ ಈಕಿಗೂ ಒಂದು 4 ದಿನ ನೀರು ಹಾಕುನು, ಆ ಗಿಡಕ್ಕೂ ಒಂದು 4 ದಿನ ನೀರು ಹಾಕುನು.
ನೀರ್ ಹಾಕುನು. ಏನಾಗ್ತದ?
ಗಿಡ 4 ದಿನ ಆದ್ಮೇಲೆ ಚಿಗಿತೈತೆ ಮಾಸ್ತರ್ ಅದ.
ಹಾ, ಚಿಗಿತದ.
ಮತ್ತೆ ಈಕೆ ಶರೀರ ಚಿಗಿತೈತೇನ್ರಿ?
ಇದೇ ರೀತಿ ತೆಗಿತೈತಿ.
ಹಾ, ಚಿಗಿಬೇಕಲ್ಲ ಇದು.
ಯಾಕ ಆ ಗಿಡನೂ ಕಾಣಿಸ್ತೈತಿಲ್ಲ, ಮತ್ತ ನಿನ್ನ ಶರೀರ ಕಾಣಿಸ್ತೈತಿ.
ಹಾ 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 ಹಾ
ಮತ್ತ ಅದ್ಯಾಕೆ ನೀರು ಹಾಕಿದ್ರೆ ಚಿಗಿತೈತಿ, ನೀ ಯಾಕೆ ಚಿಗಂಗಿಲ್ಲ?
ಹಾ, ಬೇಕಲ್ಲ.
ಯಾಕೆ ಚಿಗಂಗಿಲ್ಲ? ಕಾಣಿಸೋ ಶೃಂಗಾರ ಎಲ್ಲ ನಂದತ್ ಹೇಳ್ತಿ.
ಏ ತಮ್ಮ, ನಾಶ್ವತ ಐತಿ ಇದು ಕಾಣಿಸೋದು,
ಹಾ ಹಾ,
ಹೌದಲ್ಲೋ?
ಶಾಶ್ವತ ಅಲ್ಲ.
ಶಾಶ್ವತ ಅಲ್ಲ. ಅದಕ್ಕೆ ಹೇಳ್ಯಾರ ಮಾಸ್ತರ್,
ಏನ್ ಹೇಳ್ತಾರು?
ಹೌದಾ?
ಯಾಕೆ ಚಿಗಂಗಿಲ್ಲ ಹೇಳ್ತಾಳ. ದೊಡ್ಡ ಶಾನೆ ಕೆದಾಳ, ಬಲ್ಲ ಕೆದಾಳ, ಜಗದಾಗ ನನ್ನಂಗ ಯಾರಿಲ್ಲ ಅಂತ ನಡ್ದಾಳ.
ಹಾ, ಹೇಳ್ತಾರು. ಹಾ ಹಾ, ಹೌದೌದು.
ಹೌದಲ್ಲ? ನಾನ ಅಂದ್ರ ನಡ್ಯಂಗಿಲ್ಲ ತಂಗಿ, ನಾ ಅಂದ್ರ ನಾಸಾಕೈತಿ, ನೀನ ಅಂದ್ರ ಮುಂದೆ ಹೋಗ್ಕೈತಿ.
ಹಂಗೆ ಹಂಗ.
ಹೌದು.
ಹೆಂಗ?
ಹೆಂಗಪ್ಪ?
ನೀನಪ್ಪ ಅಂದಂದ್ರ ಒಂದು 4 ದಿನ ಮುಂದೆ ಹೋಗೈತಿ.
ಹೌದು.
ನಾನೇ ಬಂದ ಒಳಗೆ ಹೊಕ್ಕಿದಂದ್ರ ಈಗ ಹೆಂಗ ಈ ಮ್ಯಾಲಿನಾಗ ಹೊಕ್ಕೈತಿಲ್ಲ, ಈಗ ನಾನೇ ನಾವು ಹಂಗ ನಾನೇ ನಾವು ಬಂದು ಹೊಕ್ಕಂದ್ರ 4 ದಿನದಾಗ ಹೋಗಿ ಬಿಡ್ತಾಳೆ ಈಕೆ ಮಾಸ್ತರ್.
ಹಾ ಹಾ, ನಾಶ ಆಕೈತಿ ಅದು.
ಹೌದಲ್ಲ?
ಹೌದು.
ಹಂಗೇನು ದುಡ್ಕೋಬೇಡ, ಪರಮಾತ್ಮನಲ್ಲಿ ನಿಷ್ಠೆಯಿಂದ ದುಡ್ದೆ ಅಂದ್ರ ಏನ್ ಹೇಳ್ತಾರೋ
ಅದಕ್ಕೆ ಏನ್ ಹೇಳ್ತಾರೋ, ದನವ ಗಳಿಸಬೇಕಂತದು.
ಕರೆ ಐತಿರಲ್ಲ. ಅದಕ್ಕೇನು ಹೇಳ್ತಾರಂದ್ರ ದನವ ಗಳಿಸಬೇಕಂತದು ನರ ಜನರಿಗೆ ಕಾಣಿಸದಂತದು, ಗಂಟನ್ನು ಬಿಚ್ಚಿ ಬೈಲಾಗ ಇಟ್ಟರ ಯಾರು ಮುಟ್ಟಿರಬಾರದು ಅಂತ ದನವ ಗಳಿಸಬೇಕಾಗೈತೆ ಮಾಸ್ತರ್.
ಹೌದೌದು. ಹಾ ಹಾ
ಗಳಿಸ್ರ.
ಹೌದಲ್ವ?
ಹೌದು.
ನೋಡೋಣ, ಈಕೆ ಹೆಣ್ಮಗಳು ಎಂತಾದ ಗಳಿಸ್ಕೋತ ಬಂದಾಳ, ಭಾಳ ಚಂದ ಬೆಳೆಸ್ಕೋತ ಬಂದಾಳ.
ಹಾ
ಮುಂದಾದ್ರು ಹೇಳ್ತಾಳ
ಹಾ
ಹಾ ಹಾ,
ಏನೇನೋ ಭಾಳ ಚಂದ ಹೇಳ್ಯಾಳ.
ಹೌದು.
ಖರೆ ಸುಳ್ಳು ಹೇಳುದಿದ್ರ ಹೆಂಗ ಹೇಳಬೇಕು?
ಹೆಂಗ?
ಹೆಂಗ ಹೇಳೋದಪ್ಪ?
ನಿನಗೊಂದು ದಗದ ಹೇಳ್ತಾನ, ಅದ್ರ ಮ್ಯಾಲ ಮುಂದೆ ನೀ ತಿಳ್ಕೊ.
ಹಾ, ಹೆಂಗ್ರಿ?
ಹಾ,
ಸುಳ್ಳು ಹೆಂಗ ಹೇಳ್ಬೇಕಂದ್ರ ಮಾಸ್ತರ್,
ಹಾ, ಹೆಂಗ
ಹೆಂಗಪ್ಪ?
ಇವು ಹಂಗ ನಡಿಸ್ಯಾರ ಈಗ ಎಲ್ಲಾರು. ಇವರು ಬರೇ ಸುಳ್ಳು ಹೇಳೋದು ನಡಿಸ್ಯಾರ.
ಹೆಂಗ ನಡಿಸ್ಯಾರು? ಹಾ, ನಡಿಸ್ಯಾರು.
ಸುಳ್ಳು ಹೇಳೋದಿದ್ರೆ ಹೆಂಗ ಹೇಳ್ಬೇಕು?
ಹೆಂಗ?
ಹೇಳೋದಿದ್ರೆ 1 ಕೋಟಿ ಸುಳ್ಳು ಹೇಳಬೇಕು, ಇರ್ಲಿಕ್ಕ 1 ಲಕ್ಷ ಸುಳ್ಳು ಹೇಳಬೇಕು.
ಹಾ ಹಾ, ಹೌದೌದ್ರಿ.
ಹೆಂಗ?
ಹೆಂಗ್ರಿ?
ಒಂದು ಊರಾಗ ಒಂದು ಇಬ್ಬರು ಮಂದಿ ಇದ್ರು.
ಏನಾಯ್ತು?
ಆತು?
ಒಬ್ಬ 1 ಕೋಟಿ ಸುಳ್ಳು ಹೇಳ್ತಿದ್ದ ಮಾಸ್ತರ್, ಇನ್ನೊಬ್ಬ 1 ಲಕ್ಷ ಸುಳ್ಳು ಹೇಳ್ತಿದ್ದ.
ಹೌದೌದು, ಏನಾತು? ಹಾ, ಏನಾತ ಅವಾಗ?
ಲಕ್ಷ ಸುಳ್ಳು ಹೇಳವನ ಮನೆಗೆ ಕೋಟಿ ಸುಳ್ಳು ಹೇಳವ ಬಂದಿದ್ದ ಒಂದಾನ ಒಂದು ದಿವಸ.
ಹೌದ.
ಬಂದಾಗ ಏನು ಹೇಳ್ತಾನವ?
ಏನ್ ಹೇಳ್ತಾನು?
ಕೋಟಿ ಸುಳ್ಳು ಹೇಳವ ಲಕ್ಷ ಸುಳ್ಳು ಹೇಳವನ ಮನೆಗೆ ಬರಂತ್ಲೆ ಅಣ್ಣ ಆರಾಮದೇನು ಅಂತ ಕೇಳ್ತಾನವ.
ಹಾ ಹಾ, ಅವಾಗ.
ಲಕ್ಷ ಸುಳ್ಳು ಹೇಳವ.
ಕೇಳಿದಾಗ ಇವೇನು ಹೇಳ್ತಾನೋ?
ಹಾ.
ಆ ಅಣ್ಣ ತಮ್ಮನ ಆರಾಮದನಿಪ್ಪ ಅಂತ ಹೇಳ್ತಾನೆ ಅವ.
ಹಾ, ಹೇಳ್ತಾನು ಅವಾಗ.
ಕೇಳಿದಾಗ ಅವ ಹೇಳ್ತಾನ, ಕೋಟಿ ಸುಳ್ಳು ಹೇಳವ.
ಏನ್ ಹೇಳ್ತಾನು?
ಏನಿಲ್ಲ, ಮತ್ತೆ ಬರುವಾಗ ವ್ಯವಸ್ಥೆಲೆ ಬಂದೇನಪ್ಪ ಅಂತ ಕೇಳ್ತಾನವ.
ಹೌದ್ರಿ.
ಏನಿಲ್ಲ ಅಣ್ಣ, ನಾ ಬರುತ್ನ್ಯಾಗ ವ್ಯವಸ್ಥೆಲೆ ಬಂದೆ ಅಂತ ಹೇಳ್ತಾನವ.
ಅವಾಗ ಏನಾತು?
ಹೇಳಿದಾಗ ಇವು ಕೇಳ್ತಾನ ಲಕ್ಷ ಸುಳ್ಳು ಹೇಳವ.
ಏನ್ ಕೇಳ್ತಾನ?
ಮತ್ತ ಬರುವಾಗ ಹೆಂಗೇನು ನಿಮ್ಗೆ ಆರಾಮ ಇತ್ತು ಅಣ್ಣ, ಹೆಂಗಿಲ್ಲೋ?
ಹಾ ಹಾ.
ಬಾಳ ದಿವಸ ಆತ ಈ ಕಡೆ ಬಂದಿಲ್ಲ ಅಂತ ಕೇಳ್ತಾರ ಅವ್ರು.
ಹೌದೌದ್ರಿ, ಅವಾಗ ಏನಾತು?
ಕೇಳಿದಾಗ ಕೋಟೆ ಸುಳ್ಳು ಹೇಳವ ಹೇಳ್ತಾನು.
ಏನ್ ಹೇಳ್ತಾನು?
ಇಲ್ಲ ತಮ್ಮ, ನಾ ಎಲ್ಲ ಆರಾಮದನಿ, ಮತ್ತ ಬರುವಾಗ ಒಂದು ದಗದಾಗೈತು ಅಂದೆವು.
ಹಾ ಹಾ. ಏನಾಗೈತಿ?
ಏನಾಗೈತಪ್ಪ ಅಂತ ಕೇಳಿದಾಗ ಇವ್ ಕೋಟೆ ಸುಳ್ಳು ಹೇಳವ ಹೇಳ್ತಾನೆ ಏನಂತ ಹೇಳಿ?
ಅವಾಗ ಏನ್ ಹೇಳ್ತಾನ? ಏನತ?
ನೋಡು, ನಾ ಬರುವಾಗ ಒಂದು ದಗದಾಗೈತಿ, ಒಂದು ಕೆರೆ ಇತ್ತ ಅಲ್ಲಿ.
ಹಾ ಹಾ.
ಫುಲ್ ನೀರಡಿಕೆ ಆಗಿತ್ತು, ಮತ್ತು ನೀರು ಕುಡಿಯಾಕ ಹೋದ್ನಿ ಕೆರೆಗೆ.
ಏನಾತು?
ಕೆರೆಗೆ ನೀರು ಕುಡಿಯಾಕ ಹೋದ್ನಿ ಕರೆ, ಕೆರೆಯಾಗ ನನ್ನ ಗಡಿಯಾಳ ಬಿದ್ದೈತಿ ತಮ್ಮ ಅಂದೆವು.
ಹಾ ಹಾ.
ಯಾರ? ಲಕ್ಷ ಸುಳ್ಳು ಹೇಳವ.
ಲಕ್ಷ ಸುಳ್ಳು ಹೇಳವ.
ಕೆರೆಯಾಗ ಗಡಿಯಾಳ ಬಿದ್ದೈತಿ ಅಂದ ಬಳಕ ಅವ ಲಕ್ಷ ಸುಳ್ಳು ಹೇಳವ ಕೇಳ್ತಾನ, ಅಣ್ಣ ಗಡಿಯಾಳ ಬಿದ್ರ ಮತ್ತ ಅದು ಸಿಕ್ತೋ ಇಲ್ಲೋ ಅಂತ ಕೇಳಿದೆವು.
ಅವಾಗ ಏನಾತು? ಹಾ ಹಾ. ಹಾ, ಅವಾಗ ಏನ್ ಹೇಳ್ತಾನು?
ಕೇಳಂತ್ಲೆ ಅವೇನು ಹೇಳ್ತಾನು?
ಏನ್ ಹೇಳ್ತಾನು?
ಏ ತಮ್ಮ, ಗಡಿಯಾಳ ಎಲ್ಲ ಸಿಕ್ತ ಕರೆ ತಮ್ಮ, ಒಂದು ವರ್ಷ ಆದ್ಮೇಲೆ ಅದು ಸಿಕ್ತು ಅಂದ.
ಹಾ ಹಾ.
ಒಂದು ವರ್ಷ ಆದ್ಮೇಲೆ ಅದು ಸಿಕ್ತಂದ.
ಅವಾಗ ಏನಾತು ಮಾತ?
ಅಣ್ಣ, ಮತ್ತ ಅದು ಗಡಿಯಾಳ ಚಾಲು ಇತ್ತು ಅನ್ನ ಹೆಂಗ ಚಾಲು ಇತ್ತು ಅನ್ನ ಬಂದಾಗಿತ್ತು ಅಂತ ಕೇಳಿದವ.
ಅವಾಗ ಏನಾತು?
ಇವ್ ಕೋಟಿ ಸುಳ್ಳು ಹೇಳವ ಹೇಳ್ತಾನು.
ಏನ್ ಹೇಳ್ತಾನು?
ಏ ಒಂದು ವರ್ಷ ಆದ್ಮೇಲೆ ಅದು ಗಡಿಯಾಳ ಸಿಕ್ತು ಕರೆ ತಮ್ಮ, ಅದ ಪೈಲೆ ಹೆಂಗ ಚಾಲು ಇತ್ತಲ್ಲ ಹಂಗ ಚಾಲುನ ಇತ್ತು ಗಡಿಯಾಳ ಅಂದ.
ಹಾ, ಏನಾಗಿತ್ತು? ಹಂಗ ಚಾಲುನ ಇತ್ತು ಗಡ್ಯಾಳ.
ಗಡಿಯಾಳ ಅದ ಹಂಗ ಚಾಲುನ ಇತ್ತ ಅಂದಾಗ
ಏನಾತ ಅವಾಗ?
ಅಂದ್ಬಿಟ್ಟ. ಮತ್ತ ಇವ್ ಲಕ್ಷ ಹೇಳವ ಏನು ಸುಳ್ಳು ಹೇಳ್ಬೇಕಾತ್ಲ.
ಹಾ, ಇವನು ಅವನು ಒಗಿಬೇಕಲ್ಲ.
ಲಕ್ಷ ಹೇಳವ ಏನಂತ ಹೇಳ್ತಾನು?
ಏನ್ ಹೇಳ್ತಾನು?
ತಮ್ಮ ಅಣ್ಣ, ನೀ ಹೆಂಗ ಕೆರಿಯಾಗ ಅಲ್ಲಿ ಗಡಿಯಾಳ ಕಳ್ಕೊಂಡಿದ್ಲ, ಅದ ಕೆರಿಗೆ ನನ್ನ ಮಗ ಒಬ್ಬ ಹೋಗಿದ್ದು ಮಾನ್ಯ.
ಹಾ ಹಾ. ಹಾ ಹಾ. ಏನಾತು?
ಲಕ್ಷ ಸುಳ್ಳು ಹೇಳವ ಹೇಳ್ತಾನ.
ಏನಂತ ಹೇಳ್ತಾನ?
ಅದ ಕೆರೆಗೆ ಮಾನ್ಯ ನನ್ನ ಮಗ ಒಬ್ಬ ಹೋಗಿದ, ಅದ ಕೆರೆಯಾಗ ಬಿದ್ದಾನು.
ಅದ ಕೆರೆಯಾಗ ಬಿದ್ದಾನು.
ಅದ ಕೆರೆಯಾಗ ಬಿದ್ದಾನು ಅಂದ ಮೇಲೆ ಇವ್ ಹೇಳ್ತಾನ ಕೋಟಿ ಸುಳ್ಳು ಹೇಳವ.
ಏನತಾನು?
ಏ ತಮ್ಮ, ಮತ್ತ ಅವ ಹೆಂಗ ಸಿಕ್ಕೋ ಇಲ್ಲೋ ಅಂತ ಕೇಳಿದವ.
ಹಾ, ಸಿಕ್ಕೋ ಇಲ್ಲ.
ಏ ಅಣ್ಣ, ಅವ ಸಿಕ್ಕ ಕರೆ ಒಂದು ವರ್ಷ ಆದ್ಮೇಲೆ ಸಿಕ್ಕು ಅವ ಅಂದವ.
ಹಾ ಹಾ.
ಒಂದು ವರ್ಷ ಆದ್ಮೇಲೆ ಸಿಕ್ಕು ಅಂದ್ಬಿಟ್ನ.
ಏನತ ಅವಾಗ?
ಅವ ಕೋಟಿ ಸುಳ್ಳು ಹೇಳವ ಕೇಳ್ತಾನ.
ಏನತ?
ಏ ವರ್ಷ ಆಗುತ್ತನ ಮತ್ತ ಅವ ನೀರಿನಾಗರ ಏನು ಮಾಡ್ತಿದ್ದ ಅಂತ ಕೇಳಿದವ.
ಹಾ ಹಾ.
ಏನಿಲ್ಲ, ಮತ್ತೆ ನಿನ್ನ ಗಡಿಯಾಳ ಕಳೆದತ್ಲ, ಅದಕ್ಕೆ ಚಾವೆ ಕೊಡ್ತಿದ್ದ ಅವ ನೀರಿನಾಗ ಅಂದತ್.
ಹಾ ಹಾ.
ಹಂಗ ನಡ್ದೈತಿ ತಮ್ಮ ಇವ್ರದ್ದು.
ಹಂಗ ಸುಳ್ಳು ಹೇಳೋದ.
ಹಂಗ ಸುಳ್ಳು ಹೇಳಕ್ ಹೋಗ್ಬೇಡ್ರಿ, ನಿಷ್ಠಾದಿಂದ ಸುಳ್ಳು ಹೇಳ ಅಂದ್ರೆ ನಡೀತೈತೆ ಅದ.
ಹಾ.